ನಾವು ತಿಂತಾ ಕೂತ್ಕೊಂಡ್ರೆ ಏನಂತಾರೆ ಎಲ್ಲ? ಏ ತಗೊಂಡೋಗ್ರಿ ಅವರೇ, ತಗೊಂಡೋಗ್ರಿ ಎಲ್ಲ, ಎತ್ಕೊಂಡೋಗ್ರಿ ಎಲ್ಲ. ನಾವು ತಿಂತಾ ಕೂತ್ಕೊಂಡ್ರೆ ಏನಂತಾರೆ ಎಲ್ಲ? ಏ ತಗೊಂಡೋಗ್ರಿ ಅವರೇ, ತಗೊಂಡೋಗ್ರಿ ಎಲ್ಲ, ಎತ್ಕೊಂಡೋಗ್ರಿ ಎಲ್ಲ. ಈಗ ನೀವು ಹೇಳಿ, ನಿಮ್ಮಲ್ಲಿ ಹೆಂಗೆ ನಡೀತಾ ಇದೆ ಹಾಸ್ಪಿಟ್ಲು? ಎಷ್ಟು ಬೆಡ್ ಯಾವಾಗಲೂ ಫಿಲ್ ಇರ್ತದೆ? ಏನು ಸಮಸ್ಯೆ? ಏನು ಸಮಸ್ಯೆ?
ನಮ್ಮ
ಈಗ ತುಂಬ ಕಂಪ್ಲೇಂಟ್ ಇದೆ, ಕ್ಲೀನ್ನೆಸ್ ಇಲ್ಲ ಎಲ್ಲ ಕಡೆ, ಈ ಥರ ಹೇಳ್ತಾ ಇದ್ದಾರೆ ಜನ. ಆಮೇಲೆ ಎಲ್ಲ ಪ್ರೈವೇಟಿಗೆ ಬರೀತಿರಂತೆ, ಎಲ್ಲ ಮೆಡಿಸಿನ್ಸ್ ಎಲ್ಲ ಪ್ರೈವೇಟಿಗೆ. ಬೆಳಗ್ಗೆ ಎದ್ದರೆ ಈ ಬ್ಲಡ್ ಟೆಸ್ಟ್ ಮಾಡಿದ್ರೆ ಬರಲ್ವಂತಲ್ಲ.
ಇಲ್ಲ ಸರ್, ನಡೀತಾ ಇದೆ ನಮ್ಮಲ್ಲಿ ಬ್ಲಡ್ ಟೆಸ್ಟು.
ಡೈಲಿ ಎಷ್ಟು ಸ್ಯಾಂಪಲ್ಸ್ ಕಲೆಕ್ಟ್ ಮಾಡ್ತೀರಿ? ಎಷ್ಟು ಜನಕ್ಕೆ ಮಾಡ್ತೀರಿ?
ಸುಮಾರು ನಮ್ಮಲ್ಲಿ 400 ಮೇಲೆ ಟೆಸ್ಟ್ಗಳಿದೆ ಸರ್. 400 ಮೇಲೆ ಟೆಸ್ಟ್ ಇದೆ ನಮಗೆ. ಒಂದು ಡೈಲಿ ಒಂದು 250 ಟೆಸ್ಟ್ ಕೊಡ್ತೀವಿ ಸರ್.
ಡೈಲಿ ಎಷ್ಟು ಮಾಡ್ತೀರಿ? ಬ್ಲಡ್ ಟೆಸ್ಟ್ ಮಾಡ್ತಾರೆ. ಮೀಟಿಂಗ್ ಆದಮೇಲೆ ಏನಾರ ತಂದು ಚೆಂದ. ನಾವು ತಿಂತಾ ಕೂತ್ಕೊಂಡ್ರೆ ಏನಂತಾರೆ ಎಲ್ಲ? ಏ ತಗೊಂಡೋಗ್ರಿ ಅವರೇ, ತಗೊಂಡೋಗ್ರಿ ಎಲ್ಲ, ಎತ್ಕೊಂಡೋಗ್ರಿ ಎಲ್ಲ.
250 ಟೆಸ್ಟ್ವರೆಗೂ ಆಗುತ್ತೆ ಸರ್.
ನಾವು ತಿನ್ನೋಕೆ ಬಂದಿದ್ದೀವಿ ಇಲ್ಲಿ, ಸಮಸ್ಯೆ ಕೇಳ್ಬೇಕು, ಎತ್ಕೊಳ್ಳಪ್ಪ, ಆಮೇಲೆ ಕೊಡುವೆ, ಕಾಫಿ ಕೊಡುವೆ ಆಮೇಲೆ ಬೇಕಾದ್ರೆ. ಡೈಲಿ
ಡೈಲಿ 250 ಟೆಸ್ಟ್ಗಳು ಮೇಲೆ ಆಗುತ್ತೆ.
ಎಲ್ಲ ಬ್ಲಡ್ಡು ಸ್ಯಾಂಪಲ್ ತೆಗೆದು ಜನಗಳಿಗೆ ರಿಪೋರ್ಟ್ ಕೊಡ್ತೀರಿ?
ಹೌದು ಸರ್, ಮಧ್ಯಾಹ್ನದ ಹೊತ್ತಿಗೆ ರಿಪೋರ್ಟ್ಸ್ ಕೊಡ್ತೀವಿ ಸರ್.
250 ತೆಗಿತೀರಿ.
ಹೌದು ಸರ್. ಎಲ್ಲ ಆಲ್ಮೋಸ್ಟ್ ಎಲ್ಲ ಟೆಸ್ಟ್ಗಳು ಇದೆ ಸರ್. ಒಂದು ಥೈರಾಯ್ಡ್ದು ಅದೊಂದು ಮಿಷನ್ನು ಒಂದು ಪರ್ಚೇಸ್ ಮಾಡಬೇಕು ಥೈರಾಯ್ಡ್ದು.
ಇದು wrightnews.